ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳನ್ನ ಆಯೋಜಿಸಿದಾಗ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ 6 ಜಿಲ್ಲೆಗಳ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದ ಜೊತೆಯಲ್ಲಿ ನಾವು ಇಟ್ಕೊಂಡು ಆ 6 ಜಿಲ್ಲೆಗಳಲ್ಲಿ ಪರಿಸರ ಕ್ಷೇತ್ರ ಸಾಧಕರಿಗೆ ಬೇರೆ ಜಿಲ್ಲೆಗಳಲ್ಲಿ ನಾವು ಕೊಟ್ಟಂತ ರೀತಿಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ 3 ಜನ ಪರಿಸರ ಕ್ಷೇತ್ರ ಸಾಧಕರಿಗೆ ತಲಾ 3 ಮಂದಿಗೆ ನಾವು ಪ್ರಶಸ್ತಿಯನ್ನ, ಇಂದಿರಾ ಪ್ರಿಯದರ್ಶಿನಿ ಪರಿಸರ ಪ್ರಶಸ್ತಿಯನ್ನ ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿದ್ವಿ. ಆ 6 ಜಿಲ್ಲೆಗಳವರೆಗೂ ಕೂಡ ಈ ಕಾರ್ಯಕ್ರಮದಲ್ಲಿ ತಲಾ 3 ಜನ ಪರಿಸರ ಕ್ಷೇತ್ರದ ಸಾಧಕರಿಗೆ ನಾವು ಪ್ರಶಸ್ತಿ ನೀಡ್ತಾ ಇದ್ದೀವಿ. ಹಾಗೆ ರಾಜ್ಯ ಮಟ್ಟದ 5 ಜನ ಒಂದು ಪರಿಸರ ಪ್ರಶಸ್ತಿಗೆ ಅರ್ಹರಾದಂಥ ನಮ್ಮ ಒಂದು ಮಂಡಳಿಯ ಒಂದು ಆಯ್ಕೆಯಲ್ಲಿ ನಾವು ಗುರುತಿಸಲ್ಪಟ್ಟಂತ ಅತ್ಯುತ್ತಮವಾದಂಥ 5 ಮಹನೀಯರಿಗೆ ನಾವು ರಾಜ್ಯ ಮಟ್ಟದ ಇಂದಿರಾ ಪ್ರಿಯದರ್ಶಿನಿ ಪರಿಸರ ಪ್ರಶಸ್ತಿಯನ್ನು ನಾವು ಪ್ರದಾನ ಮಾಡ್ತಿದ್ದೇವೆ. ಜೊತೆಗೆ ಒಂದು ಸವಾಲನ್ನ ಸಾರ್ವಜನಿಕವಾಗಿ ನೀಡಿದ್ವಿ. ನಾವು ಈ ಕಾರ್ಯಕ್ರಮ ರೂಪಿಸಿದಾಗ ಯುವಕರಿಗೆ ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ ಅಂತ, ಪರಿಸರದ ಬಗ್ಗೆ ನೀವು ಅತ್ಯುತ್ತಮವಾದಂಥ ರೀಲ್ಸ್ ಮಾಡಿದವ್ರಿಗೆ 3 ಅದು ಕ್ಯಾಶ್ ಪ್ರೈಸ್ ಅನ್ನು ಕೊಡ್ತೀವಿ ಅಂತ. ಮೊದಲನೇ ಪ್ರಶಸ್ತಿ 50,000, ಎರಡನೇ ಬಹುಮಾನ 25,000, ಮೂರನೇ ಬಹುಮಾನ 10,000 ಅಂತ ನಾವು ಘೋಷಣೆ ಮಾಡಿದ್ವಿ. ಅದರಂತೆ ಅತ್ಯುತ್ತಮವಾದಂಥ 10 ರೀಲ್ಸ್ ಅನ್ನ ನಿನ್ನೆ ವೀಕ್ಷಣೆ ಮಾಡಿ ಅದರಲ್ಲಿ 3 ಯಾರು ಉತ್ತಮವಾಗಿದ್ದಾವೆ ಅನ್ನೋದಕ್ಕೆ ನಾವು ಪ್ರಶಸ್ತಿಯನ್ನ ನೀಡ್ತಾ ಇದ್ದೇವೆ. ಹಾಗೆ ಆ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಬಂದು ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾದ್ರೆ ಅವ್ರಿಗೆ ಮನರಂಜನೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಹಾಗೆ ಈ ಕಾರ್ಯಕ್ರಮದ ಒಂದು ಸಮರ್ಪಣೆಯನ್ನ ನಾವು ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಸಮರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಗೌರವ ಸಮರ್ಪಣೆ. ಕಾರಣ 1974ರ ಒಂದು ಜಲಮಾಲಿನ್ಯ ನಿಯಂತ್ರಣ ಕಾಯ್ದೆಯನ್ನ ರೂಪುಗೊಳಿಸಿ, ತದನಂತರ ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆ ಮತ್ತು ನಮ್ಮ ಇವತ್ತಿನ ಸಂಸ್ಥೆಯ ಜವಾಬ್ದಾರಿ ಮತ್ತು ಪರಿಸರದ ಬಗ್ಗೆ ಹೆಚ್ಚಿನ ಒಂದು ಸಾಧನೆಯನ್ನ ಮಾಡಲಿಕ್ಕೆ ಈ ಒಂದು ತೀರ್ಮಾನ ಕಾರಣ ಆಗಿರೋದ್ರಿಂದ ಅವರ ಹೆಸರಿನಲ್ಲೇ ಅವರ ಒಂದು ಫೋಟೋ ಮುಂದೆನೆ ನಮ್ಮ ಈ ಕಾರ್ಯಕ್ರಮವನ್ನ ಸಮರ್ಪಣೆ ಮಾಡ್ತಿದ್ವಿ ಅಂತ ಹೇಳ್ತಾ, ಈ ಮಂಡಳಿಯ ಪ್ರಯತ್ನ ಈ ಒಂದು 50ನೇ ವರ್ಷದ ಈ ಸುವರ್ಣ ಮಹೋತ್ಸವದ ಜೊತೆಯಲ್ಲಿ ನಮ್ಮ ಬಯಕೆ ಏನಪ್ಪಾ ಅಂತಂದ್ರೆ, ಸಾರ್ವಜನಿಕರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ, ಬರೀ ನಾವು ನಮ್ಮ ಅಧಿಕಾರಿಗಳು ನಮ್ಮ ಕಾಯ್ದೆ ಮಾತ್ರ ಪರಿಸರವನ್ನು ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸರ್ವರು ಇದರಲ್ಲಿ ಅರಿವನ್ನ ಉಂಟು ಮಾಡಿಕೊಂಡು ನಮ್ಮ ಜೊತೆ ನೀವು, ನಿಮಗಾಗಿ ನಾವು ಪರಿಸರ ಉಳಿಸೋಣ ಬನ್ನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.